ಪರ್ಮಿಷನ್ ಕೊಟ್ವಿ. ಒಂದ್ ಹೇಳ್ಬಿಡ್ತೇನೆ, ಸಿದ್ದರಾಮಯ್ಯ ಸಾಹೇಬನ ಮುಟ್ಟಿದ್ರ ಇಡೀ ರಾಜ್ಯ ಹೊತ್ತಿ ಹೇಳ್ತೈತಿ. ಬಿಜೆಪಿ ಏನಂತಿಕೊಂಡು ನೀವು ಇಡೀ ಸಂಪುಟ ಸಭೆ ಸಿದ್ದರಾಮಯ್ಯ ಪರವಾಗಿ ತೀರ್ಮಾನ ತೆಗೆದುಕೊಂಡಿದೆ. ಮೈಸೂರಿನಲ್ಲಿರುವಂತಹ ಸಭೆ 136 ಜನ MLAಗಳು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಅಂತ ಹೇಳಿವೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಘೋಡಾ ಹೈ ಮೈದಾನ ಹೈ. ನಾವು ಬರ್ತೇವೆ, ಹೋರಾಟ ಮಾಡ್ತೇವೆ, ಜನಾಂದೋಲನ ಮಾಡ್ತೇವೆ. ಇವತ್ತ ನಮ್ಮ ಶಿಸ್ತು ಸಮಿತಿಯ ಅಧ್ಯಕ್ಷರಾಗಿ ಒಂದು CS Rathod sir ಬಂದಾರ, ನಾವೆಲ್ಲ ಹನುಮಂತ ಬಂದಾರ, ನಮ್ಮ ಇಂದಿನ ಉಮಾಪತಿ ಇವ್ರು ಡೇವಿಡ್ ಸಿಮೋನಿ ಅವರು ಬಂದಾರ, ಎಲ್ಲ ಸಮಿತಿಯ ಸದಸ್ಯರು ಬಂದಾರ. ನಮ್ಮ ಪ್ರಸಾದ್ ಅವರು ಏನು ಮಾತಾಡಿದ್ರಲ್ಲ, ಸೋಮವಾರ ದಿವಸ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ಮುಂದೆ ಮತ್ತೆ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಯಾರು ಬೇಕಾದ್ರೂ ಟಚ್ ಮಾಡಿ ನೀವು. ಸಿದ್ದರಾಮಯ್ಯ ಸಾಹೇಬರು ಬಡವರ ಆಧಾರಿ 5 ಗ್ಯಾರಂಟಿ ಕೊಟ್ಟಾರ, ಆನೆ ಗ್ಯಾರಂಟಿ ಸರ್ಕಾರಿ ನೌಕರಿ ಕೊಟ್ಟೇವೆ. ಅದೇ ರೀತಿಯಾಗಿ ಬಡವರ ಆಧಾರಿ 15 ಬಜೆಟ್ ಬಂದಂತ ಒಬ್ಬ ಒಳ್ಳೆಯ ನಾಯಕನ ಸಹಿಸ್ಕೊಳ್ಳೋಕೆ ನಿಮ್ ಕಡೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ಕಾರಣಕ್ಕೆ ರೈತ ಒಬ್ಬ ವ್ಯಕ್ತಿನ ಅಕಸ್ಮಾತ್ ನೀವು ಬಿಜೆಪಿಯವರು ಹಿಂಬಾಗ್ಲಿಂದ ಏನಾದ್ರೂ ಪ್ರಯತ್ನ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ 200 ಸೀಟ್ ಹಾಕಿ ಬರ್ತೇವೆ. ನೀವು ಹೇಳಕ ಹೆಸರು ಇರ್ತಲ್ಲ ಅನ್ನುವಂತ ಮಾತನ್ನ ಹೇಳಿ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ. ಯಾವುದೇ ಕಾರಣಕ್ಕೆ ಹಿಂತಿರಂಗಿಲ್ಲ. ಜನಾಂದೋಲನ ಹೋರಾಟ ಮಾಡ್ತೇವೆ. ಇವತ್ತಿಂದ ನಿಮ್ಮ ಅಂತ್ಯ ಪ್ರಾರಂಭ ಆಗುತ್ತೆ. ಬಿಜೆಪಿ ಅವರ ಅಂತ್ಯ. ಸಿದ್ದರಾಮಯ್ಯ ಅವರಿಗೆ ಏನು ನೀವು ಅನುಮತಿ ಕೊಟ್ಟಿಲ್ಲ, ರಾಜ್ಯಪಾಲರಿಗೆ ಕೊಡೋ ಮನಸ್ಸಿಲ್ಲ, ಕೇಂದ್ರ ಸರ್ಕಾರದ ಒತ್ತಡ, ಇವರಿಗೆಲ್ಲ ಒಚ್ಚಾಟ ರೂಢಿ ಐತಿ. ಬರೇ ಹಿಂದೆ ಬಾಗಿಲಿಂದ ಆಪರೇಷನ್ ಕಮಲ ಮಾಡೋದು. ಇಂಥದಕ್ಕೆ ನಾವು ಸಹಿಸಂಗಿಲ್ಲ. ಇಡೀ ಉತ್ತರ ಕರ್ನಾಟಕ ತಯಾರೈತಿ, ಆ ಕಡೆ ದಕ್ಷಿಣ ಕರ್ನಾಟಕ ತಯಾರೈತಿ. ಒಕ್ಕಟ್ಟಿನ ಹೋರಾಟ ಮಾಡ್ತೇವೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತೇವೆ ಅನ್ನುವಂಥ ಸಂಕಲ್ಪವನ್ನು ಇವತ್ತು ಹುಬ್ಬಳ್ಳಿಯ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮನಿಗೆ ಪ್ರಮಾಣ ಮಾಡ್ತೇವೆ.
Side.